ಕ್ಯಾನ್ಸರ್ ಈ ಮಾರಣಾಂತಿಕ ಕಾಯಿಲೆಯ ಹೆಸರು ಕೇಳಿದ್ರೇನೆ ಜನ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ತಮ್ಮ ಶತ್ರುಗಳಿಗೂ ಕೂಡ ಈ ರೀತಿಯ ಕಾಯಿಲೆ ಬರುವುದು ಬೇಡ ಅಂತ ಹೇಳಿ ಎಷ್ಟೋ ಮಂದಿ ಅಂದುಕೊಳ್ತಾರೆ ಕೂಡ. ಯಾಕಂದ್ರೆ ಈ ಕಾಯಿಲೆಗೆ ಚಿಕಿತ್ಸೆಯೇ ಇಲ್ಲ. ಈ ಕಾಯಿಲೆ ಬಂದರೆ ಗುಣಮುಖರಾಗೋದು ಬೆರಳೆಣಿಕೆಯಷ್ಟು ಮಂದಿ ಮಾತ್ರ. ಆದರೆ ಸಾವು ಕಟ್ಟಿಟ್ಟ ಬುತ್ತಿ. ಹೀಗಾಗಿ ಈ ಮಾರಣಾಂತಿಕ ಕಾಯಿಲೆಗೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಹೆದರಿಕೊಳ್ತಾನೆ. ಇತ್ತೀಚಿನ ದಿನಗಳಲ್ಲಂತೂ ಈ ಕ್ಯಾನ್ಸರ್ ಕಾಯಿಲೆ ಅತಿ ಹೆಚ್ಚಾಗಿ ಜನರನ್ನ ಬಾಧಿಸ್ತಾ ಇದೆ. ಮನುಕುಲವನ್ನ ಹಿಂಡಿ ಹಿಪ್ಪೆ ಮಾಡ್ತಾ ಇರುವಂತಹ ಈ ಕಾಯಿಲೆಗೆ ಸೂಕ್ತವಾದ ಚಿಕಿತ್ಸೆಯೇ ಇಲ್ಲ ಅಂತ ಹೇಳಿ ಕೊರಗ್ತಾ ಇರುವ ಜನರಿಗೆ ಇದೀಗ ಗುಡ್ ನ್ಯೂಸ್ ಒಂದು ಸಿಕ್ಕಿದೆ. ಎಸ್, ಕ್ಯಾನ್ಸರ್ ಕಾಯಿಲೆಯಿಂದ ಬಳಲ್ತಾ ಇರುವವರಿಗೆ ಮತ್ತು ಕ್ಯಾನ್ಸರ್ ಬರಬಹುದು ಅನ್ನೋ ಭೀತಿಯಲ್ಲೇ ಭಯದಲ್ಲೇ ಇರುವವರಿಗೆ ರಷ್ಯಾ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಮಾರಣಾಂತಿಕ ಕ್ಯಾನ್ಸರ್ ಕಾಯಿಲೆಯ ವಿರುದ್ಧ ಪರಿಣಾಮಕಾರಿಯಾಗಿ ಹೋರಾಟವನ್ನು ನಡೆಸಬಲ್ಲ ಲಸಿಕೆಯನ್ನ ರಷ್ಯಾ ದೇಶ ಅಭಿವೃದ್ಧಿಪಡಿಸಿದ್ದು, ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಆರಂಭದಲ್ಲೇ ತನ್ನ ದೇಶದ ನಾಗರಿಕರಿಗೆ ಉಚಿತವಾಗಿ ಈ ಲಸಿಕೆಯನ್ನ ನೀಡಲಾಗುತ್ತೆ ಅಂತ ರಷ್ಯಾ ಆರೋಗ್ಯ ಇಲಾಖೆ ಈಗಾಗಲೇ ಘೋಷಣೆ ಮಾಡಿದೆ. ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಕೆಲ ತಿಂಗಳುಗಳ ಹಿಂದೆಯಷ್ಟೇ ತಮ್ಮ ದೇಶ ಕ್ಯಾನ್ಸರ್ಗೆ ಸೂಕ್ತವಾದಂತಹ ಲಸಿಕೆಯನ್ನ ಕಂಡು ಹಿಡಿಯಲಿದೆ ಅಂತ ಹೇಳಿ ಮಾತನಾಡಿದ್ರು. ಇದೀಗ ಅವರ ಮಾತು ನಿಜವಾಗಿದ್ದು, ಕ್ಯಾನ್ಸರ್ ವಿರುದ್ಧ ಹೋರಾಡುವ ಎಂಆರ್ಎನ್ಎ ಲಸಿಕೆಯನ್ನ ರಷ್ಯಾ ದೇಶ ಅಭಿವೃದ್ಧಿಪಡಿಸಿದೆ. ಕ್ಲಿನಿಕಲ್ ಟ್ರಯಲ್ನಲ್ಲೂ ಕೂಡ ಈ ಲಸಿಕೆ ಯಶಸ್ವಿಯಾಗಿದ್ದು, ಮುಂದಿನ ವರ್ಷದಿಂದಲೇ ತಮ್ಮ ದೇಶದ ಪ್ರಜೆಗಳಿಗೆ ಉಚಿತವಾಗಿ ನೀಡಲಾಗುತ್ತೆ ಅಂತ ರಷ್ಯಾದ ಆರೋಗ್ಯ ಸಚಿವಾಲಯದ ಅಡಿ ಕಾರ್ಯನಿರ್ವಹಿಸ್ತಾ ಇರುವ ರೇಡಿಯಾಲಜಿ ಮೆಡಿಕಲ್ ರಿಸರ್ಚ್ ಸೆಂಟರ್ನ ಪ್ರಧಾನ ನಿರ್ದೇಶಕ ಆಂಡ್ರೂ ಕಪ್ರೀನಾ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಶತಮಾನದಲ್ಲೇ ಅತಿ ದೊಡ್ಡ ಆವಿಷ್ಕಾರವನ್ನ ರಷ್ಯಾ ಮಾಡಿದ್ದು, ಲಸಿಕೆಯ ಕ್ಲಿನಿಕಲ್ ಪ್ರಯೋಗಗಳು ಕ್ಯಾನ್ಸರ್ ಜೀವಕೋಶಗಳ ಬೆಳವಣಿಗೆಯನ್ನು ತಡೆಯೋದಕ್ಕೆ ಸಹಾಯಕವಾಗುತ್ತೆ ಎಂಬುದನ್ನು ತೋರಿಸಿದೆ ಅಂತ Gamaleya National Research Centre for Epidemiology ಮತ್ತು ಮೈಕ್ರೋಬಯಾಲಜಿ ಕೇಂದ್ರದ ನಿರ್ದೇಶಕ ಅಲೆಕ್ಸಾಂಡರ್ ಅವರು ಕೂಡ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ಅಂತ ಸ್ಥಳೀಯ ಮಾಧ್ಯಮಗಳು ಸುದ್ದಿ ನೀಡಿವೆ. ಆದರೆ ಈವರೆಗೂ ಕೂಡ ಈ ಲಸಿಕೆಗೆ ಹೆಸರನ್ನ ಏನಿಡಲಾಗಿದೆ ಅನ್ನೋದನ್ನ ರಷ್ಯಾ ಬಹಿರಂಗಪಡಿಸಿಲ್ಲ. ಹಾಗೆಯೇ ಈ ಲಸಿಕೆ ಯಾವ ಮಾದರಿಯ ಕ್ಯಾನ್ಸರ್ಗೆ ಕೆಲಸ ಮಾಡುತ್ತೆ, ರಾಮಬಾಣವಾಗಿ ಕಾರ್ಯನಿರ್ವಹಿಸಲಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಬಿಟ್ಕೊಟ್ಟಿಲ್ಲ. ಇನ್ನು ರಷ್ಯಾ ಅಭಿವೃದ್ಧಿಪಡಿಸಿರುವಂತಹ ಈ ಎಂಆರ್ಎನ್ಎ ಲಸಿಕೆ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಮಾನವನ ಡಿಎನ್ಎಯ ಒಂದು ಪುಟ್ಟ ಭಾಗ. ಇದು ಜೀವಕೋಶಗಳಿಗೆ ಪ್ರೋಟೀನ್ಗಳನ್ನು ಉತ್ಪಾದಿಸಲು ನೆರವಾಗುತ್ತೆ. ಎಂಆರ್ಎನ್ಎ ಲಸಿಕೆಯಿಂದ ದೇಹದ ಪ್ರತಿರಕ್ಷಣಾ ವ್ಯವಸ್ಥೆಯು ಅಗತ್ಯ ಪ್ರೋಟೀನ್ಗಳನ್ನು ಪಡೆದು ಕ್ಯಾನ್ಸರ್ ಕೋಶಗಳ ವಿರುದ್ಧ ಹೋರಾಡಲು ಶಕ್ತಿಯನ್ನ ಪಡೆಯುತ್ತೆ. ಈ ಲಸಿಕೆಯನ್ನ ಕ್ಯಾನ್ಸರ್ ಬರದೇ ತಡೆಯುವುದಕ್ಕೆ ಬಳಸುವುದಿಲ್ಲ. ಈಗಾಗಲೇ ಕ್ಯಾನ್ಸರ್ ಬಂದಿರುವವರಿಗೆ ಚಿಕಿತ್ಸೆಯನ್ನ ನೀಡುವುದಕ್ಕೆ ಈ ಲಸಿಕೆಯನ್ನ ಬಳಸಲಾಗುತ್ತೆ ಅನ್ನೋ ಮಾಹಿತಿ ಇದೆ. ಇನ್ನು ಈ ಒಂದು ವ್ಯಾಕ್ಸಿನ್ ಒಂದು ಡೋಸ್ಗೆ ಎಷ್ಟಾಗಬಹುದು ಅನ್ನೋದನ್ನು ನೋಡೋದಾದ್ರೆ, ಒಂದು ಡೋಸ್ಗೆ ಸುಮಾರು ಎರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಮೆರಿಕನ್ ಡಾಲರ್ ವೆಚ್ಚವಾಗುತ್ತೆ. ಅಂದರೆ ಅಂದಾಜು ಎರಡು ಲಕ್ಷದ ನಲವತ್ನಾಲ್ಕು ಸಾವಿರ ರೂಪಾಯಿ ಅಂತ ಹೇಳಲಾಗುತ್ತೆ. ಈಗಾಗಲೇ ಕ್ಯಾನ್ಸರ್ನಿಂದ ಬಳಲ್ತಾ ಇರುವ ರೋಗಿಗಳಿಗೆ ಈ ವ್ಯಾಕ್ಸಿನ್ ಅನ್ನು ನೀಡಲಾಗುತ್ತೆ ಅಂತ ರಷ್ಯಾ ಆರೋಗ್ಯ ಇಲಾಖೆ ತಿಳಿಸಿದೆ. ಏನೇ ಹೇಳಿ, ರಷ್ಯಾದ ಈ ಸಾಧನೆ ನಿಜಕ್ಕೂ ಕೂಡ ಹೆಮ್ಮೆ ಪಡುವಂಥದ್ದು. ಭಾರತಕ್ಕೆ ಸ್ನೇಹಿ ರಾಷ್ಟ್ರವಾಗಿರುವಂತಹ ರಷ್ಯಾದಿಂದ ಭಾರತಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಈ ವ್ಯಾಕ್ಸಿನ್ ಸಿಗಲಿದೆ ಅನ್ನೋ ಭರವಸೆ ಇದೆ.